ಪೈಪಿಂಗ್ ಹಚ್ಚೋಕೆ ಬರಲಿಲ್ಲ ಅಂತ ಬೇಜಾರಾದ ವೀವರ್ಸ್ಗೆ ಪೈಪಿಂಗ್ ಹಚ್ಚೋ ಪರಿಹಾರ ಮಾರ್ಗ ಇಲ್ಲಿದೆ. ಅದನ್ನು ನಾನು ಇವಾಗ ಹೇಳ್ಕೊಡ್ತೀನಿ. ಓಕೆ.
ಹಾಂ ನೋಡಿ, ಪೈಪಿಂಗ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಾನು ಮಿಷನಲ್ಲಿ ಪೈಪಿಂಗ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಮಾಡುವಂಥ ಪೈಪಿಂಗನ್ನು ತೋರಿಸಿದ್ದೀನಿ, ಅದನ್ನು ನೀವು ಕಲ್ತ್ಕೋಬೋದು. ನೋಡಿ, ಕೈಯಲ್ಲೇ ಹೊಲಿಯೋದು, ಫಸ್ಟು ಮಿಷನಲ್ಲೇ ಹಚ್ಚಿಬಿಟ್ಟು ಕೈಯಲ್ಲೇ ಹೊಲಿಯೋದು, ಇದನ್ನು ತೋರಿಸಿದ್ದೀನಿ ನಾನು. ಈಗ ಅದನ್ನು ಒಂದು ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋರೆಲ್ಲ ಈ ವಿಡಿಯೋ ನೋಡಿ. ಓಕೆ,
ಈಗ ನೆಕ್ಕಿಗೆ ಮತ್ತು ಫ್ರಂಟಿಗೆ ನಾವು ಜರಿ ಬಟ್ಟೆದು, ಗೋಲ್ಡನ್ ಬಟ್ಟೆದು ಪೈಪಿಂಗ್ ಕೊಟ್ಟಿದ್ದೀವಲ್ಲ, ಆದ್ದರಿಂದ ಬಾಟಮಿಗೆ, ತೋಳು ಬಾಟಮಿಗೆ ಈ ಜರಿದನ್ನೇ ಪೈಪಿಂಗ್ ಕೊಟ್ಬಿಡ್ತೀನಿ. ಆವಾಗ ಕಾಂಟ್ರಾಸ್ಟು ತುಂಬ ಚೆನ್ನಾಗಿರುತ್ತೆ. ಓಕೆ, ಇದಕ್ಕೆ ಪೈಪಿಂಗ್ ಕೊಡೋದಕ್ಕೆ ಒಂದು ಕಡೆ ದಡ ಮಾಡಿಸಿ ಹೊಲ್ಕೋತೀನಿ. ಇದು ಒಂದು ಕಡೆಗಾಯಿತು, ಇದು ಒಂದು ಕಡೆಗೆ ಮಾಡ್ತೀನಿ. ಓಕೆ, ನಿಮಗೆ ಪೈಪಿಂಗು ಹಚ್ಚಿದರೆ ಸರಿ ಬರಲ್ಲ ಅನ್ನೋರಿಗೆ ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಪೈಪಿಂಗು ಮಿಷನಲ್ಲಿ ಮೊದಲು ಮೊದಲು ಹೊಲಿಯೋಕ್ಕೆ ಬರಲ್ಲ ಕಲಿಕೆ ಅವರಿಗೆಲ್ಲ, ಆದ್ದರಿಂದ ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ, ಆ ರೀತಿ ನೀವು ಮಾಡಿ. ಓಕೆ, ನೋಡಿ, ಇದೇ ಹಚ್ಚೋದೆಲ್ಲ ಇದೇ ರೀತಿ, ಬಟ್ ಏನು ಅಂದರೆ ಮಿಷನಲ್ಲೇ ಡೈರೆಕ್ಟಾಗಿ ಹೊಲಿಬಾರ್ದು, ಕೈ ಹೊಲಿಗೆ ಹಾಕಬೇಕಾಗುತ್ತೆ, ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ.
ಕಲಿಯೋ ಅಂಥವ್ರು ಇದನ್ನು ನೋಡಿ ಇದು ಮಾಡ್ಕೋಬೋದು. ನೋಡಿ, ಈ ರೀತಿ ಹಚ್ಚಿರ್ತೀವಿ, ಹಚ್ಚೋದು ಮಾತ್ರ ಅದೇ ಥರನೇ. ಈ ರೀತಿ ಮೇಲಕ್ಕೆ ಇಷ್ಟು ಕಾಣಂಗೆ ಇಟ್ಕೊಂಡು ಇಲ್ಲಿ ಸೂಜಿ ದಾರ ತಗೊಂಡು ಹೊಲ್ಕೊಂಬರ್ಬೇಕು. ಆವಾಗ ಇಷ್ಟೇ ಬರುತ್ತೆ. ಆಮೇಲೆ ಬೇಕು ಅಂದರೆ ನೀವು ಮಿಷನ್ ಹೊಲ್ಗೆ ಹಾಕ್ಬೋದು, ಇಲ್ಲಾಂದರೆ ಹಾಗೇನೂ ಬಿಡ್ಬೋದು. ಹೆಮ್ಮಿಂಗ್ ಮಾಡಿದ ಥರ ನಾವು ಈ ರೀತಿ ಮಾಡ್ಕೊಂಬರ್ಬೋದು. ಓಕೆ, ಅದನ್ನು ಬೇಕಾದರೆ ತೋರಿಸ್ತೀನಿ ಆಮೇಲೆ. ಈಗ ಹೊಲಿದು ಬಿಟ್ಟಿರ್ತೀನಿ, ಆಮೇಲೆ ಅದನ್ನು ಮಡಿಸಿ ಹೊಲಿಯೋದನ್ನು ತೋರಿಸ್ತೀನಿ ಬಿಗಿನರ್ಸ್ಗೋಸ್ಕರ. ನೋಡಿ, ಇದೇ ರೀತಿ ಹಚ್ಕೊಳ್ಳಿ. ಈಗ ಹಚ್ಕೊಂಡಿರ್ತೀರಲ್ಲ, ಈ ರೀತಿ ಬರುತ್ತೆ. ಅದನ್ನು ನೀಟಾಗಿ ಇದ್ರೊಳಗಡೆನೇ ಇರಬೇಕು ಕೋಳೆ. ಈ ಥರ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಇಲ್ಲಿ ಸೂಜಿ ದಾರದಲ್ಲಿ ಹೊಲಿಬೇಕು. ಇಲ್ಲಿ ಒಮ್ಮೆ ಇಲ್ಲಿ ದಾರ ಕಂಡ್ರೂ ಪರವಾಗಿಲ್ಲ, ಇಲ್ಲಿ ಒಂದು ಸ್ವಲ್ಪ ಕಾಣೋ ಹಂಗೆ ಹೆಮ್ಮಿಂಗ್ ದಾರ ಬರುತ್ತಲ್ಲ, ಆ ರೀತಿ ಹೊಲಿಬೇಕು. ಅದನ್ನು ನಾನು ತೋರಿಸ್ತೀನಿ. ಓಕೆ, ಬಿಗಿನರ್ಸಿಗೆ ಅನುಕೂಲ ಆಗಲಿ ಅಂತ ಆ ಥರ ತೋರಿಸ್ತಾ ಇದ್ದೀನಿ. ಆಮೇಲೆ ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ ಮಿಷನಲ್ಲಿ ಡೈರೆಕ್ಟಾಗಿ ಹೊಲಿಬೋದು. ಓಕೆ, ಈಗ ತೋರಿಸ್ತಾ ಇರೋದು ಬಿಗಿನರ್ಸ್ಗೋಸ್ಕರ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಇದು ಪೈಪಿಂಗು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಪೈಪಿಂಗ್ನೇ ಮಿಷನಲ್ಲಿ ಹೊಲಿಯೋಕ್ಕೆ ಬರಲ್ಲ, ನಾವು ಮಾಡಿದರೆ ಹಂಗೆ ಬರಲ್ಲ ಅಂತ ಹೇಳ್ತೀರಲ್ಲ, ಅದಕ್ಕೆ ನೋಡಿ ಈ ರೀತಿ ಹಚ್ಕೊಂಬಿಡಿ. ಒಂದು ಕಡೆ ಮಡಿಸಿ ಹೊಲಿದು ಈ ರೀತಿ ಹಚ್ಕೊಂಬಿಡಿ. ಹಚ್ಕೊಂಡಾದ್ಮೇಲೆ ನೀವು ಏನು ಮಾಡಬೇಕು ಅಂದರೆ ಕೈ ಹೊಲಿಗೆ ಹಾಕಿ ಇದನ್ನು ಫಿನಿಶ್ ಮಾಡೋದನ್ನು ತೋರಿಸ್ತೀನಿ. ಅಂದರೆ ಇದೇ ಥರ ಬರೋ ಹಂಗೆ ನೋಡಿ, ಈ ಥರ ಇರುತ್ತೆ ಬಟ್ಟೆ. ನೋಡಿ, ಹೀಗಿಟ್ಕೊಳ್ಳಿ. ಇಲ್ಲಿ ಸೂಜಿ ದಾರ ಗಂಟು ಹಾಕ್ಕೊಂಡು ಪೋಣಿಸ್ಕೊಂಬಿಡಿ. ನೋಡಿ, ಇಲ್ಲಿ ಗಂಟು ಹಾಕಿದ್ದೀನಿ, ಪೋಣಿಸ್ಕೊಂಡಿದ್ದೀನಿ. ಈ ನೀಲಿ ಬಟ್ಟೆಗೆ ಬರಬೇಕು ದಾರ. ಓಕೆ, ಒಳಗಡೆ ಗಂಟಿರುತ್ತೆ ನೋಡಿ, ಇಲ್ಲಿ ಗಂಟಿರುತ್ತೆ, ಅದು ತಡ ಬರಲ್ಲ. ಇವಾಗ ಏನು ಮಾಡಬೇಕು ನೋಡಿ, ಹೀಗೆ ಮಡಿಸ್ಕೊಂಡು ನೋಡಿ, ಹಿಂಗೆ ಕ್ಲೀನಾಗಿ ಈ ರೀತಿ ಮಡಿಸ್ಕೊ, ಮೇಲಕ್ಕೆ ಇಷ್ಟೇ ಕಾಣಿಸ್ಬೇಕು, ಆ ಥರ ಇದು ಮಾಡಬೇಕು. ಇವಾಗ ನೀವು ಹೊಲ್ಕೊಂಡು ಬನ್ನಿ.
ನೋಡಿ, ಇಲ್ಲಿ ಕಾಣಿಸ್ಬಾರ್ದು, ಇಷ್ಟೇ ದಾರ ಕಾಣಿಸ್ಬೇಕು. ಕೆಳಗಡೆ ಬೇಕಾದರೆ ದಾರ ಕಾಣಿಸ್ಲಿ. ನೋಡಿ, ಇಲ್ಲಿ ಕೆಳಗಡೆ ದಾರ ಕಾಣಿಸ್ತಾ ಇದೆ, ಇಲ್ಲಿ ಮಾತ್ರ ಕಾಣಿಸ್ಬಾರ್ದು. ಒಂದು ಸ್ವಲ್ಪ ಹಿಂಗೆ ತೆಕ್ಕೊಂಡು ಮತ್ತೆ ಅದೇ ಪ್ಲೇಸಿಗೆ ನೋಡಿ, ಇಲ್ಲಿ ನೀಟಾಗಿ ಬರ್ತಾ ಇದೆ. ಮೆಥಡ್ ಎಲ್ಲ ಇದೆ, ಮಿಷನಲ್ಲಿ ಹೊಲಿದ್ರೆ ನಮಗೆ ಸರಿ ಬರಲ್ಲ ಅಂತ ಹೇಳ್ತೀರಲ್ಲ, ಹಾಗಾಗಿ ಈ ರೀತಿ ಮಾಡಿದರೆ ನಿಮಗೆ ಪೈಪಿಂಗು ಚೆನ್ನಾಗಿ ಕೂರುತ್ತೆ. ಆಮೇಲೆ ಬೇಕಾದ್ರೆ ನೀವು ಮಿಷನಲ್ಲಿ ಇಟ್ಕೊಂಡು ಒಂದು ಹೊಲಿಗೆ ಹಾಕ್ಬೋದು, ಇಲ್ಲ ಇಷ್ಟಿದ್ರೂ ಗಟ್ಟಿಯಾಗೇ ಇರುತ್ತೆ, ಏನು ಬಿಚ್ಕೊಳ್ಳಲ್ಲ ಇದೇನು. ಕರ್ವಿಂಗ್ ಇರೋದಕ್ಕೂ ಹಚ್ಬೋದು, ಸ್ಕ್ವೇರ್ ಇರೋದಕ್ಕೂ ಇದೇ ರೀತಿ ಹಚ್ಬೋದು. ಮತ್ತು ಅದಕ್ಕೆ ಸಪ್ರೇಟಾಗಿ ಹಚ್ಚಿ ತೋರಿಸ್ರಿ ಹಚ್ಚಿ ತೋರಿಸ್ರಿ ಅನ್ಬಾರ್ದು, ಎಲ್ಲದಕ್ಕೂ ಇದೇ ಮೆಥಡಲ್ಲೇ ಮಾಡಿದರೆ ಕ್ಲೀನಾಗಿ ಆಗುತ್ತೆ. ನೋಡಿ, ನೀಟಾಗಿ ಬಂತಾ? ಪೈಪಿಂಗು ನೀಟಾಗಿ ಬಂದಿದೆ. ಈ ರೀತಿ ಹೊಲ್ಕೊಂಡೋದ್ರೆ ಆಯಿತು. ಇದನ್ನೇ ಮಿಷನಲ್ಲಿಟ್ಟು ಹೊಲಿತೀವಿ ಅಂದರೆ ಎಕ್ಸ್ಪೀರಿಯನ್ಸ್ ಬೇಕು ಅದಕ್ಕೆ. ನೀವಿನ್ನು ಬಿಗಿನರ್ಸ್ ಅಲ್ಲ, ಬಿಗಿನರ್ಸಿಗೆ ಹೊಲಿಯೋಕ್ಕೆ ಅನುಕೂಲ ಆಗುತ್ತೆ ಅಂತ. ಫಿನಿಶ್ ನೀಟಾಗಿ ಬರಬೇಕು ಅಂದರೆ ನೋಡಿ ಈ ಥರ ಮಾಡಬೇಕು. ನೋಡಿ ಚೆನ್ನಾಗಿ ಬರುತ್ತೆ. ಹಾಕೊಂಡ್ರು ಕೂಡ ಹಿಂಗೆ ಪಲ್ಟಾಯಿಸ್ಕೊಳ್ಳಲ್ಲ. ನೀವೇನು ಮಾಡಬೇಕು ಅಂದರೆ ಹಿಂಗೆ ಹೊಲಿತೀರಲ್ಲ, ಹಿಂಗೆ ಇಟ್ಬಿಡ್ತೀರಾ, ಈ ಕೂಳೆ ಎಲ್ಲ ಆ ಕಡೆ ಬಿಟ್ಬಿಡ್ತೀರಾ, ಆ ಕಡೆ ಬಿಡಬಾರ್ದು. ಈ ಪೈಪಿಂಗ್ ಒಳಗಡೆನೇ ಇರಬೇಕು ಈ ಕೂಳೆ ಎಲ್ಲ, ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ ನಾನಿವಾಗ ಇಟ್ಕೊಂಡಿದ್ದೀನಿ. ಈ ರೀತಿ ಹೊಲಿದ್ರೆ ಅಷ್ಟೊಂದು ಗಟ್ಟಿ ಇರುತ್ತೆ, ಬಟ್ ಅಷ್ಟೊಂದು ಮಿಷನ್ ಹೊಲಿಗೆ ಅಷ್ಟು ಗಟ್ಟಿ ಇರಲ್ಲ. ನಾವು ಬಟ್ಟೆ ಒಗೆದಾಗ ಎಲ್ಲ ಹೆಮ್ಮಿಂಗ್ ಬಿಟ್ಕೊಂಡಂಗೆ ಬಿಟ್ಕೋಬೋದು ಅಂತ ನಾವು ಮಿಷನ್ ಹೊಲಿಗೆ ಹಾಕೋದು. ನೀವು ಬೇಕಾದ್ರೆ ಇದ್ರ ಮೇಲಕ್ಕೆ ಇನ್ನೊಂದು ಮಿಷನ್ ಹೊಲಿಗೆ ಹಾಕ್ಬೋದು, ಇಲ್ಲಾಂದರೆ ಹಾಗೇನು ಬಿಡ್ಬೋದು. ನೋಡಿ ಒಂದು ಸ್ವಲ್ಪನೂ ಎತ್ಕೊಂಬರಲ್ಲ, ಚೆನ್ನಾಗಿ ಬರುತ್ತೆ ಕೈ ಹೊಲಿಗೆ ಹಾಕಿದ್ರು ಕೂಡ. ಈಗ ನಾವು ತೋಳಿಗೆಲ್ಲ ಹೆಮ್ಮಿಂಗ್ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ. ಈ ಮಡಿಸ್ಕೊಳ್ಳೋದಿರುತ್ತಲ್ಲ, ಈ ಮಡಿಸ್ಕೊಳ್ಳೋದ್ರಲ್ಲೇ ಇದರಲ್ಲಿ ಟ್ರಿಕ್ಸ್ ಇರೋದು. ನೋಡಿ ಇಷ್ಟು ಮೇಲಕ್ಕೆ ಬರೋ ಹಂಗೆ ಇದ್ರೊಳಗಡೆನೇ ಇರಬೇಕು ಕೂಳೆ, ಆಚೆ ಈಚೆ ಹೋಗಬಾರ್ದು. ಆಚೆ ಈಚೆ ಹೋದ್ರೇ ಅದು ವ್ಯತ್ಯಾಸ ಆಗೋದು.
ಬರಲಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು. ಈ ರೀತಿ ಮಾಡ್ಕೊಳ್ಳಿ ನೀವು. ಏನಂದರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಕೈ ಕೆಲಸ ಜಾಸ್ತಿ ಆಗುತ್ತೆ. ಮಿಷನಲ್ಲಿ ಹೊಲಿದು ಅಧ್ವಾನ ಮಾಡೋದಕ್ಕಿಂತ ಕೈಲಿ ಒಂದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಹೊಲ್ಕೊಂಡು ನೀಟಾಗಿ ಮಾಡ್ಕೋಬೋದಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂತು ಪೈಪಿಂಗು. ಓಕೆ, ದಾರನೂ ಕಾಣಲ್ಲ. ಇನ್ನು ಮಿಷನಿಂಗ್ಗಿಂತ ಪರ್ಫೆಕ್ಟಾಗಿ ಮಾಡ್ಬೋದು ಇದರಲ್ಲಿ ಕೈಯಲ್ಲಾದರೆ. ಮಿಷನಲ್ಲಿ ಇನ್ನೂ ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಬಟ್ ನಾವು ಕೈಯಲ್ಲಿ ಮಾಡಿದರೆ ಒಂದು ಸ್ವಲ್ಪನೂ ವ್ಯತ್ಯಾಸ ಆಗಲ್ಲ. ನೀವು ಮೆಥಡ್ ಪ್ರಕಾರ ಮಾಡಬೇಕಷ್ಟೆ. ಈ ಪೈಪಿಂಗ್ ಒಳಗಡೆನೆ ಎಲ್ಲ ಕೂಳೆನೂ ಇರಬೇಕು. ಆ ಕಡೆ ಕೂಳೆ ಬಿಟ್ರಿ ಅಂದರೆ ಹೋಯಿತು. ಇನ್ನೊಂದು, ಇದಕ್ಕೆ ದಾರ ಹಾಕಿ ಮಾಡ್ತಾರೆ, ಅದು ಹೈ ಸ್ಪೀಡ್ ಮಿಷನ್ ಆಗಬೇಕು. ದಪ್ಪ ಅಂದರೆ ಪ್ರೆಷರ್ ಫುಟ್ ಚೇಂಜ್ ಮಾಡಿಕೊಂಡು ಎಲ್ಲ ಮಾಡಬಹುದು. ಆ ಮಿಷನ್ ಇರಬೇಕಲ್ಲ ಎಲ್ಲರ ಹತ್ರನೂ, ಅದಕ್ಕೋಸ್ಕರ ಅದರಲ್ಲಿ ತೋರಿಸಿಲ್ಲ. ನೆಕ್ಸ್ಟ್ ಬೇಕಾದರೆ ದಾರ ಹಾಕಿ ಅದರಲ್ಲೂ ತೋರಿಸೋಣಂತೆ. ನೋಡಿ ಪೈಪಿಂಗ್ ಎಷ್ಟು ನೀಟಾಗಿ ಬಂತು. ಮಿಷನ್ ಪೈಪಿಂಗ್ಗಿಂತ ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಮಾಡ್ಕೊಳ್ಳಿ. ನಮಗೆ ಪೈಪಿಂಗ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಎಲ್ಲ ಬ್ಲೌಸ್ ಹೊಲೋದು ಬಿಡ್ರಿ. ನೆಕ್ಕಿಗೆ ತಾನೇ ಮಾಡ್ಕೊಳ್ಳೋದು ಪೈಪಿಂಗು. ಇದು ಸ್ಲೀವಿಗೆ ಮಾಡ್ತಾಯಿದ್ದೀನಿ, ನೆಕ್ಕಿಗೂ ಕೂಡ ಮಾಡಿದ್ದೀನಿ. ನೆಕ್ಕಿಗೆ ಸ್ಲೀವಿಗೆ ಮೊದಲೆಲ್ಲ ಹೆಮ್ಮಿಂಗೆ ಮಾಡ್ತಿದ್ದಿದ್ದು, ಅದೇ ಥರ ನೀವು ಮಾಡ್ಕೊಂಡ್ರಾಯ್ತು. ಪೈಪಿಂಗ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು, ಅದಕ್ಕೊಂದು ಪರಿಹಾರ ಕಂಡ್ಕೋಬೇಕು, ಮಾಡ್ಕೋಬೇಕು. ನಮ್ಮ ಹತ್ರ ಅಯ್ಯೋ ದೊಡ್ಡ ಮಿಷನ್, ಹೈ ಸ್ಪೀಡ್ ಮಿಷನಲ್ಲಿ ಚೆನ್ನಾಗಿ ಬರುತ್ತೆ, ಅಯ್ಯೋ ನಮ್ಮ ಹತ್ರ ದೊಡ್ಡ ಮಿಷನ್ ಇಲ್ಲ ಅಂತಲೂ ಬೇಜಾರು ಮಾಡ್ಕೋಬಾರ್ದು. ಇರೋದ್ರಲ್ಲಿ ಹೋಗಿ ಹೊಲ್ದ್ಬಿಟ್ಟು ಪೈಪಿಂಗ್ ಮಾತ್ರ ಕೈಲಿ ಹಾಕಿದ್ರಾಯಿತು. ಆಮೇಲೆ ಇಲ್ಲಿಗೊಂದು ಗಂಟು ಹಾಕಿ ದಾರ ಹರಿದ್ಬಿಟ್ರೆ ಆಯಿತು. ನೋಡಿ
ಈ ದಾರ ಹಾಕಿದ್ದು ಕೂಳೆಗೆ ಹೋಗ್ಬಿಡುತ್ತೆ. ನೋಡಿ ಪೈಪಿಂಗ್ ಎಷ್ಟು ನೀಟಾಗಿ ಬಂತು. ಓಕೆ, ನೋಡಿ ಎದ್ದೇಳಲ್ಲ ಮಾಡಲ್ಲ, ಹಿಂಗೋ ಪಲ್ಟಾಯಿಸ್ಕೊಳ್ಳಲ್ಲ ಏನಿಲ್ಲ, ಆ ರೀತಿ ಆಯಿತು. ಹಿಂಗೆ ಹಿಡಿದ್ಬಿಟ್ರೆ ನೀಟಾಗಿರುತ್ತೆ, ಗೊತ್ತಾಯ್ತಾ? ನೋಡಿ ಇದು ನೀಟಾಗಿ ಬಂತು. ನಿಮಗಿನ್ನೂ ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಒಂದು ಸಲ ತೋರಿಸ್ತೀನಿ. ನೋಡಿ ಈ ರೀತಿ ಹಚ್ಕೊಂಡಿದ್ದೀರ ನೀವು. ಇಲ್ಲಿ ಒಂದೇ ಡಿಸ್ಟೆನ್ಸ್ ಇರಬೇಕಾಗಿದ್ದು ಮೇಯ್ನು. ನೋಡಿ ಇಲ್ಲಿ ಒಂದೇ ಡಿಸ್ಟೆನ್ಸ್ ಇದೆ, ಕೂಳೆ ಕೂಡ ಒಂದೇ ಡಿಸ್ಟೆನ್ಸ್ ಬಿಡಬೇಕಾಗುತ್ತೆ. ಈಗ ನೋಡಿ ದಾರಕ್ಕೆ ಗಂಟು ಹಾಕ್ಕೊಂಡು ಹಿಂಗೆ ಹಾಕ್ಕೊಳ್ಳಿ, ಇದ್ರ ಮಧ್ಯಕ್ಕೆ ಹೋಗ್ಬಿಡುತ್ತೆ ಅದು ಗಂಟು. ಇವಾಗ ನೀಲಿ ಬಟ್ಟೆ ಕಡೆಗೆ ಸೂಜಿ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇಟ್ಕೊಂಡು ನೀಟಾಗಿ ಒಂದೇ ಡಿಸ್ಟೆನ್ಸಲ್ಲಿ ಈ ರೀತಿ ಕ್ಲೀನಾಗಿ ಮಡಿಸ್ಕೋಬೇಕು. ನೋಡಿ ಇದು ಪೈಪಿಂಗ್ ಬಂದ್ಬಿಡುತ್ತೆ, ಆಗಲೇ ಇಟ್ಕೊಂಡ್ರೆ ಬಂದ್ಬಿಡುತ್ತೆ. ಇವಾಗ ನೀಲಿ ಬಟ್ಟೆ ಮೇಲೆ ಹೊಲಿಗೆ ಹಾಕ್ರಿ, ಹಿಂಭಾಗದ್ದು ಕೂಳೆ ಸೇರಿಸ್ಕೊಂಡು. ಮೇಲ್ಗಡೆ ಜಾಸ್ತಿ ದಾರ ಕಾಣಂಗೆ ಮಾಡಬಾರ್ದು. ಹಿಂಗೆ ತೊಗೊಂಡಿರ್ತೀರಲ್ಲ ಅದ್ರ ಪಕ್ಕಕ್ಕೆ ಹಾಕಿ ಕೆಳಗಡೆ ತೊಗೊಂಡೋಗ್ಬೇಕು. ನೋಡಿ ಇವಾಗ ರೆಡಿ ಆಯಿತು, ಪೈಪಿಂಗು ರೆಡಿ ಆಗ್ತಾ ಬಂತು. ಪೈಪಿಂಗ್ ಒಳಗಡೆ ಎಲ್ಲ ಕೂಳೆ ಇಡಬೇಕು, ಅದನ್ನು ನೆನ್ಪಿಟ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ಮಿಷನ್ ಫಿಟ್ಟಿಂಗ್ಗಿಂತ ನೀಟಾಗಿ ಬರುತ್ತೆ ಇದು. ನಾನು ಪೈಪಿಂಗಿಂದು ವಿಡಿಯೋ ಬಿಟ್ಟ ಮೇಲೆ ಕೆಲವೊಬ್ಬರು ತುಂಬ ಬೇಜಾರು ಮಾಡಿಕೊಂಡು ಹೆಣ್ಮಕ್ಳು ಕಮೆಂಟ್ಸ್ ಮಾಡಿದರು, ಅಯ್ಯೋ ನೀವು ಹೊಲ್ದಂಗೆ ಬರೋದೇ ಇಲ್ಲ, ನಾವು ಹೊಲಿದ್ರೆ ಹೊಲ್ದಾದ್ಮೇಲೆ ಹಿಂಗೆ ಮಗುಚ್ಕೊಂಡು ಕೂತ್ಕೊಳ್ಳುತ್ತೆ ಅಂತೆಲ್ಲ ಹೇಳಿದರು. ಅವರೆಲ್ಲ ನೋಡಿಕೊಂಡು ಈ ರೀತಿ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಹಿಂಗೆ ನೀಟಾಗಿ ಮಾಡ್ಕೊಳ್ಳಿ. ಬರದೇ ಹೋಗಿರೋರು ಬೇಜಾರು ಮಾಡ್ಕೋಬೇಡಿ. ಎಲ್ಲರೂ ಅಂತಾರೆ ನೀವು ಹೊಲಿದ್ರೆ ಮಾತ್ರ ಬರುತ್ತೆ, ನಾವು ಹೊಲಿದ್ರೆ ಬರಲ್ಲ ಅಂತ. ಎಲ್ಲರೂ ಹೊಲಿದ್ರು ಬರುತ್ತೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಬೇಕು. ಅದು ಎಕ್ಸ್ಪೀರಿಯೆನ್ಸ್ ತೊಗೊಳ್ಳೋ ತನಕ ನೀವು ಈ ರೀತಿ ಮಾಡ್ಕೊಳ್ಳಿ. ಕೆಲವೊಂದು ಮಿಷನ್ ಮೇಲೂ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಮಿಷನಲ್ಲಿ ಇದು ಇಲ್ಲಿ ದಪ್ಪ ಇರುತ್ತೆ ಬಟ್ಟೆ, ಇಲ್ಲಿ ತೆಳು ಇರುತ್ತಲ್ಲ, ಇವೆರಡು ಡಿಫ್ರೆನ್ಸನ್ನು ಪ್ರೆಷರ್ ಫುಟು ಒಂದೇ ಥರ ಇರುತ್ತಲ್ಲ, ಅದನ್ನು ತಡ್ಕೊಳ್ಳಲ್ಲ. ಆದ್ದರಿಂದ ಆ ಥರ ಒಂದೊಂದ್ಸಲ ಮಿಷನ್ನಲ್ಲಿ ಹೊಲಿಗೆ ಬರಲ್ಲ. ಹೈ ಸ್ಪೀಡಲ್ಲಾದರೆ ಚೆನ್ನಾಗಿ ಬರುತ್ತೆ.
ನೋಡಿ, ಇದು ಎರಡು ಎಷ್ಟು ನೀಟಾಗಾಯಿತು. ಮಿಷನ್ ಪೈಪಿಂಗ್ಗಿಂತ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ, ಈ ರೀತಿ ಮಡಿಸ್ಕೋಬೇಕು, ಹೊಲಿಗೆ ಹಾಕಬೇಕು. ಒಂದು ಸ್ವಲ್ಪ ಕೈ ಕೆಲಸ ಜಾಸ್ತಿ ಆಗುತ್ತೆ. ಮಿಷನಲ್ಲಾದರೆ ಬೇಗ ಹಿಂಗೊಂದೇ ಸಲ ಹೊಲ್ದು ಬಿಡ್ಬೋದಾಗಿತ್ತು.
ಒಂದು ನಿಮಿಷ.
ಈ ಬಟ್ಟೆಗೆ ಈ ಜುಮ್ಕಿ ಬಂದಿರೋದು ಮತ್ತು ಇದು ಪೈಪಿಂಗ್ ಬಂದಿರೋದು ತುಂಬ ಕಾಂಟ್ರಾಸ್ಟು ಚೆನ್ನಾಗಾಗಿದೆ ಅಲ್ವಾ? ನೋಡಿ, ನಾನು ಇದಕ್ಕೆ ಬಾಟಮ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ, ಬೇರೆ ಅದೇ ಲೈನಿಂಗ್ ಬಟ್ಟೆ ಹಾಕ್ಬಿಟ್ಟು ಬಾಟಮ್ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕಿಂತ ಇದು ಕಾಂಟ್ರಾಸ್ಟು ಚೆನ್ನಾಗಾಗುತ್ತೆ ಅಂತ ಇದಕ್ಕೆ ನಾನು ಪೈಪಿಂಗ್ ಹಚ್ಚಿದೆ. ಓಕೆನಾ? ಅದಕ್ಕೆ ಪೈಪಿಂಗು ನಾನು ಹಚ್ತಾ ಇರ್ತೀನಿ. ನೋಡೋ ವ್ಯೂವರ್ಸು ಅಯ್ಯೋ ಅವ್ರು ಚೆನ್ನಾಗಿ ಹಚ್ಚುತ್ತಾರೆ, ನಮಗೆ ಬರೋದೇ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕೇನು ಉಪಾಯ ಅಂತ ಯೋಚನೆ ಮಾಡ್ತಿದ್ದಾಗ ನೋಡು ಅವರು ಕಲ್ತ್ಕೊಳ್ಳಿ ಅಲ್ವಾ, ಈ ರೀತಿ ಹೇಳ್ಕೊಟ್ರೆ ಅವರು ಕಲ್ತ್ಕೊಳ್ತಾರೆ ಅಂತ ನಾನು ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಕೊಡ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ. ನಾವು ಹಿಂಗೆ ಹೊಲ್ದಾದ್ಮೇಲೆ ನೋಡಿ ಇಲ್ಲಿ ಒಂದು ಸ್ವಲ್ಪ ಹಿಂಗೆ ಹೆಮ್ಮಿಂಗ್ ಮಾಡಿರ್ತೀವಲ್ಲ, ಸುಕ್ಕ ಇರುತ್ತೆ. ಹಿಂಗೊಂದು ಸ್ವಲ್ಪ ನೀವು ಬಿಟ್ಟರೆ ಬಟ್ಟೆನ ಕರೆಕ್ಟಾಗಿ ಆಗುತ್ತೆ. ನೋಡಿ, ಸುಕ್ಕಾಗಲ್ಲ. ಇಲ್ಲೊಂದು ಸ್ವಲ್ಪ ಹಿಂಗೆ ನೀವು ಬಿಟ್ಟರೆ ಆಮೇಲೆ ಐರನ್ ತೀಡ್ಬಿಟ್ರೆ ನೀಟಾಗಿ ಆಗುತ್ತೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂತು ಪೈಪಿಂಗು. ನಾನು ಮಿಷನಲ್ಲಿ ಹೊಲ್ದಿಲ್ಲ, ಏನಿಲ್ಲ, ಕೈಯಲ್ಲೇ ಹೊಲಿತಾ ಇರೋದು. ಇದೇ ಥರ ನೀವು ಮಾಡ್ಕೊಳ್ಳಿ. ಓಕೆನಾ? ನಿಮಗೆ ಖುಷಿ ಆದರೆ ಅಷ್ಟೇ ಸಾಕು, ನನಗೆ ಕಲ್ತುಬಿಟ್ರೆ ಸಾಕು, ಬೇಜಾರು ಮಾಡ್ಕೋಬಾರ್ದು.
ಇದು ಪರ್ಫೆಕ್ಟ್ ಕಲರ್ ದಾರ ತೊಗೊಂಬಿಡಿ ಇಲ್ಲಿಗೆ ಹೊಲಿಬೇಕಾದ್ರೆ. ಆವಾಗ ಹೊಲ್ದಿರೋದು ಒಂದು ಸ್ವಲ್ಪ ಇಲ್ಲಿರೋ ಹಂಗೆ ಮಾಡಿ, ಒಳಗಡೆ ಇರುತ್ತೆ ದಾರ ನೋಡಿ, ಒಳಗಡೆ ದಾರ ಕಾಣಿಸುತ್ತೆ, ಮೇಲ್ಗಡೆ ಏನು ಕಾಣಿಸ್ದಂಗೆ ಮಾಡಿ. ನೋಡಿ ಪೈಪಿಂಗು ಎಷ್ಟು ಚೆನ್ನಾಗಿ ಬಂತು, ಮಿಷನಿಂಗ್ಗಿಂತ ಫಿಟ್ಟಿಂಗು ತುಂಬ ಚೆನ್ನಾಗಿ ಬಂತು. ಹಾಂ ನೋಡಿ, ಇದೇ ರೀತಿ ನೀವು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Okay, thank you. ನೋಡಿ ತುಂಬ ಚೆನ್ನಾಗಿ ಬಂತು. ಓಕೆ.
ಹಾಂ ನೋಡಿ, ಪೈಪಿಂಗ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಾನು ಮಿಷನಲ್ಲಿ ಪೈಪಿಂಗ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಮಾಡುವಂಥ ಪೈಪಿಂಗು ನಾನು ತೋರಿಸಿದ್ದೀನಿ, ಅದನ್ನು ನೀವು ಕಲ್ತ್ಕೋಬೋದು. ನೋಡಿ, ಕೈಯಲ್ಲೇ ಹೊಲಿಯೋದು, ಫಸ್ಟು ಮಿಷನಲ್ಲೇ ಹಚ್ಚಿಬಿಟ್ಟು ಕೈಯಲ್ಲೇ ಹೊಲಿಯೋದು, ಇದನ್ನು ತೋರಿಸಿದ್ದೀನಿ ನಾನು. ಈಗ ಅದನ್ನು ಒಂದು ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋರೆಲ್ಲ ಈ ವಿಡಿಯೋ ನೋಡಿ. ಓಕೆ.